ಪುರಸಭಾ ವ್ಯಾಪ್ತಿಯ ರಸ್ತೆ ಬದಿಯಲ್ಲಿ ವ್ಯಾಪಾರ ನಡೆಸಿದ್ದ ಸಣ್ಣ ವ್ಯಾಪಾರಿಗಳ ಅಂಗಡಿಗಳನ್ನು ತೆರವುಗೊಳಿಸಿರುವ ಪುರಸಭಾ ಆಡಳಿತ ಮಂಡಳಿಯ ಕ್ರಮಕ್ಕೆ ವಿರೋಧ ವ್ಯಕ್ತಪಡಿಸಿ ರಸ್ತೆ ಬದಿ ವ್ಯಾಪಾರಿಗಳು ಗುರುವಾರ ಪುರಸಭೆ ಕಚೇರಿ ಎದುರು ಪ್ರತಿಭಟನೆಯನ್ನ ನಡೆಸಿದರು. ದಂಡೋರ ಮಂಜುನಾಥ್ ಅವರ ನೇತೃತ್ವದಲ್ಲಿ ನಡೆದ ಪ್ರತಿಭಟನೆಯಲ್ಲಿ ವ್ಯಾಪಾರಿಗಳು ನಮ್ಮ ಜೀವನೋಪಾಯವನ್ನ ಕಸಿದುಕೊಳ್ಳಬೇಡಿ, ವ್ಯಾಪಾರಿಗಳಿಗೆ ಪರ್ಯಾಯ ಸ್ಥಳ ಒದಗಿಸಿ ಎಂದು ಘೋಷಣೆಯನ್ನ ಕೂಗಿದರು. ಪುರಸಭೆಯ ಅಧಿಕಾರಿಗಳು ಮುಂಜಾನೆ ನಗರದಲ್ಲಿನ ಹಲವೆಡೆ ರಸ್ತೆ ಬದಿ ವ್ಯಾಪಾರಿಗಳ ತಾತ್ಕಾಲಿಕ ಅಂಗಡಿಗಳನ್ನು ತೆರವುಗೊಳಿಸಿದ ಹಿನ್ನೆಲೆಯಲ್ಲಿ ವ್ಯಾಪಾರಿಗಳು ಆಕ್ರೋಶವನ್ನಗೊಂಡರು. ವ್ಯಾಪಾರಿಗಳ ಪ್ರಕಾರ ವರ್ಷಗಳಿಂದ ಪೂರ್ತಿ ಕುಟುಂಬದ ಬದುಕು ಈ ಸಣ್ಣ ವ್ಯಾಪಾರಗಳ ಮೇಲೆಯೇ ಅವಲಂಬಿತವಾಗಿದ್ದು, ಯಾವುದೇ ಪೂರ್ವಸೂಚನೆ ಇಲ್ಲದೆ ತೆರವು ಮಾಡಿರುವುದು ಅನ್ಯಾಯಕರವಾಗಿದೆ. ಪುರಸಭಾ ಮಾಜಿ ಅಧ್ಯಕ್ಷರಾದ ಸಿ ನಾಗರಾಜು ಮಾತನಾಡಿ, ಈ ಕೂಡಲೇ ರಸ್ತೆ ಬದಿಯ ವ್ಯಾಪಾರಿಗಳಿಗೆ ಸೂಕ್ತ ಜಾಗವನ್ನು ಒದಗಿಸಿಕೊಡಬೇಕೆಂದು ಆಗ್ರಹಿಸಿದರು.
ಐವತ್ತೈದು ಸಾವಿರ ಲೋನ್ ತಗೊಂಡವ್ರು ಎಲ್ಲರೂ. ಇವತ್ತು ಏಕಾಏಕಿ ಇವರು ಬೆಳಗಿನ ಜಾವ ಐದು ಗಂಟೆ, ಇವತ್ತು ಬೆಳಿಗ್ಗೆ ಐದು ಗಂಟೆ ರಾತ್ರಿ ಹೋಗಿ ತೆರವುಗೊಳಿಸಿ ಲಕ್ಷಾಂತರ ರೂಪಾಯಿ ಲಾಸ್ ಮಾಡೋರೆ. ಒಂದು ಏನು ಸರ್ಕಾರಿ ಆದೇಶ ಹೇಳ್ತಾರೆ, ಆದೇಶದಲ್ಲಿ ಎಲ್ಲೂ ಇಲ್ಲ. ಇವ್ರು ಮಾಡಬೇಕಾಗಿರೋ ಕೆಲಸ ಏನು ಅಂತಂದ್ರೆ, ಸ್ಥಳೀಯ ನಗರ ಯೋಜನೆ ಪ್ರಾಧಿಕಾರದಲ್ಲಿ ಒಂದು ಕಟ್ಟಡ, ಒಂದು ಬಿಲ್ಡಿಂಗ್ನ ಕಟ್ಟಬೇಕಾದ್ರೆ ಕಮರ್ಷಿಯಲ್ ಬಿಲ್ಡಿಂಗ್
ಮಾತಾಡಿ ಮೇಡಮ್.
ಏನು ಆರ್ಡರ್ ಆರ್ಡರ್ ಇದೆ, ಆರ್ಡರ್ ಇಲ್ಲ, ಆರ್ಡರ್ ಇದೆ. ರಸ್ತೆ ಬದಿ ವ್ಯಾಪಾರಿಗಳು ತೆರವುಗೊಳಿಸಿ ಎಲ್ಲೂ ಇಲ್ಲ. ಅದನ್ನ ಹೇಳಿ, ಅದನ್ನ ಹೇಳಿ.
ಎಲ್ಲಿಲ್ಲ ಬಿಡು. ಇವತ್ತು ಹಾಕ್ತೀರಿ ನೀವು ಬರ್ಲಿಕ್ಕೆ. ನಾವು ಕಟ್ಟಿದ್ದು ತೊಂಬತ್ತಾರು ತೊಂಬತ್ತೆರಡು ಮಾರ್ಕೆಟ್ನ ಹೊಡೆದಾಕಿದ್ರು, ಅವರೆಲ್ಲ ಬೀದಿ ಬಂದವ್ರೆ. ಈಗ ಅಲ್ಲಿ ಎಷ್ಟು ಎಷ್ಟು ವರ್ಷ ಆಯಿತು? ಒಂದು ಇಪ್ಪತ್ತು ಮೂವತ್ತು ವರ್ಷ ಆಯಿತು.
ಮೂವತ್ತು ವರ್ಷ ಆಯ್ತು.
ಅದು ಹೊಡೆದಾಕಿದ್ರು, ಅದು ಮಾರ್ಕೆಟ್ ಬೀದಿ ತರ್ತಾವ್ರೆ. ಎಲ್ಲಿ ಹೋಗ್ಬೇಕೆಲ್ಲ ಇವರು? ಹಾಂ, ಇದು ಇವರೊಂದು ಪರ್ಮನೆಂಟ್ ಜಾಗ ಕೊಟ್ಟು ಅದನ್ನು ಕಟ್ಟಲೆ.
ಅಲ್ಲ ಅಣ್ಣ, ಎಲ್ಲಿ ಎಲ್ಲಿದೆ ಎಲ್ಲಿದೆ ರಸ್ತೆ ಬದಿ ವ್ಯಾಪಾರಿಗಳು ತೆರವುಗೊಳಿಸಿ ಎಲ್ಲಿದೆ ಆರ್ಡರ್?
ಕಂಪ್ಲೀಟ್ ಜಾಗ ಕೊಡ್ಲಿ, ನಮ್ಗೆ ಕೆಳಗಡೆ ಬಿಲ್ಡಿಂಗ್ ಮಾಡ್ಕೊಳ್ಳಿ.
ಅಲ್ಲೇ ಅಲ್ಲೇ ಕೊಡ್ಲಿ ಬಿಡು, ಕಟ್ಟಲೆ.
ಹೌದು.
ಈಗ ಕಟ್ತಾ ಬಿಲ್ಡಿಂಗು, ಹೊಸ ಬಿಲ್ಡಿಂಗ್ ಕಟ್ತಾರಲ್ಲ, ಅಲ್ಲೇ ಜಾಗ ಕೊಡ್ಲಿ.
ಹಾ, ಆ ಕೆಳಗಡೆ ಕಂಪ್ಲೀಟ್ ನಮ್ಗೆ ಜಾಗ ಕೊಟ್ಟು ಮೇಲ್ಗಡೆ ಬಿಲ್ಡಿಂಗ್ ಮಾಡ್ಕೊಳ್ಳಿ ಅವರು. ಕೆಳಗಡೆ ಕಂಪ್ಲೀಟ್ ನಮ್ಗೆ ಜಾಗ ಕೊಡ್ಲಿ.
ಮೊನ್ನೆ ಜಿಲ್ಲಾಧಿಕಾರಿಗಳನ್ನ ಕೇಳ್ತಾ ಇದೀವಿ ನಾವು, ನೀವು ರಸ್ತೆ ಬದಿ ವ್ಯಾಪಾರಿಗಳನ್ನ ತೆರವುಗೊಳಿಸಿದ್ರೆ ಆರುನೂರ ಎಪ್ಪತ್ತು ಕುಟುಂಬ, ಐದು ಸಾವಿರ ಜನ ಬೀದಿಗೆ ಬಿದ್ದವ್ರೆ. ಏನ್ ಆಟ ಆಡ್ತೀರ ನೀವು ಬಡವ್ರ ಜೊತೆ? ಕೂಡಲೇ ಮುನ್ಸಿಪಾಲ್ಟಿ ಕ್ಷಮೆ ಕೇಳಬೇಕು, ಬಂದು ಆ ಜಾಗದಲ್ಲಿ ತೆರವುಗೊಳಿಸಿರ್ತಕ್ಕಂಥ ಸಾಮಾನು ಇಡಬೇಕು. ಇಲ್ಲ ಅಂತಂದ್ರೆ ತಿಂಗಳಗಟ್ಟಲೆ ಆಮರಣಾಂತರ ಉಪವಾಸ, ಪುರಸಭೆ ನಡೆಯಕ್ಕೆ ಬಿಡಲ್ಲ. ತಮಾಷೆ ಆಡ್ತಾರೆ ಅವರು. ಕಾನೂನು ಕಾನೂನು ಅರಿವಿದೆ ಏನ್ರಿ ಇವ್ರಿಗೆ? ಏನ್ರಿ ಆರ್ಡರ್ ಮಾಡೋರ್ರಿ? ಏನ್ರಿ ಆರ್ಡರ್ಸ್ ಏನಿದೆ? ಈ ಆರ್ಡರ್ ಮಾಡ್ರೆ ತಲೆ ಸಾಮಾನು ಇಲ್ಲೇನ್ರಿ? ಈ ಆರ್ಡರ್ ಇಟ್ಕೊಂಡ್ಬಂದು ಸಾರ್ವಜನಿಕ ತೊಂದರೆ ಕೊಡೋಂಥದ್ದೇನ್ರಿ? ಹಾಂ, ಇದು ದುರಂತ ಚನ್ನರಾಯಪಟ್ಟಣದ್ದು. ಅರಸೀಕೆರೆ ತೆರವುಗೊಳಿಸಿಲ್ಲ, ಹಾಸನದಲ್ಲಿ ತೆರವುಗೊಳಿಸಿಲ್ಲ, ನರಸೀಪುರದಲ್ಲಿ ತೆರವುಗೊಳಿಸಿಲ್ಲ, ಚನ್ನರಾಯಪಟ್ಟಣದಲ್ಲಿ ಯಾಕೆ ತೆರವುಗೊಳಿಸ್ಬೇಕು? ಹಾಸನದಲ್ಲಿ ಸಣ್ಣ ಸಣ್ಣ ರಸ್ತೆಗಳಲ್ಲಿ ವ್ಯಾಪಾರ ಮಾಡ್ತಾರೆ, ಅದನ್ನು ತೆರವುಗೊಳಿಸೋಕ್ಕಾಗಿಲ್ಲ ಅವ್ರ ಕೈಲಿ. ಚನ್ನರಾಯಪಟ್ಟಣ ಯಾವುದೋ ರಾಜಕೀಯದ ಒತ್ತಡದ ಮೇರೆಗೆ ಆ ರಾಜಕಾರಣಿಗಳ ಮನೆ ಬಾಗಿಲಿಗೆ ಹೋಗಿ ನಾಯಿ ಕಾಲ ಕಾಯಿಲೆಯನ್ನು ಒಂದೇ ಒಂದು ದೃಷ್ಟಿ ಇಟ್ಕೊಂಡು ಬೀದಿ ಬದಿ ವ್ಯಾಪಾರಿಗಳನ್ನ ಬೈಫರ್ಕೇಟ್ ಮಾಡೋಂಥದ್ದು ದೊಡ್ಡ ದುರಂತ ಇದು ನಮ್ಮ ಚನ್ನರಾಯಪಟ್ಟಣದ್ದು. ಇದು ಕೂಡಲೇ ವಾಪಸ್ ತಗೋಬೇಕು ಮುಖ್ಯಾಧಿಕಾರಿಗಳು. ಅಧಿಕಾರಿಗಳು ಸ್ಪಾಟಿಗೆ ಬರಬೇಕು. ಇದು ಹೋರಾಟ ತುಂಬ ಅತಿರೇಕಕ್ಕೆ ಹೋಗುತ್ತೆ, ರೈತರು ಬರ್ತಾರೆ, ಮುಂದಿನ ದಲಿತ ಸಂಘಟನೆಗಳು ಎಂಟ್ರಿ ಆಯ್ತೀವಿ, ಮತ್ತೆ ರೈತ ಸಂಘಟನೆಗಳು ಎಂಟ್ರಿ ಆಯ್ತಾರೆ. ನಾವು ಮುನ್ಸಿಪಾಲ್ಟಿಲಿ ಸುಗಮವಾಗಿ ಕೆಲಸ ಮಾಡಬೇಕು ಅಂದರೆ ಕಾನೂನುಬದ್ಧವಾಗಿ ಕೆಲಸ ಮಾಡಿ ನೀವು. ಈ ಆರ್ಡ್ರಲ್ಲಿ ಎಲ್ಲುವೇ ಬೀದಿ ಬದಿ ವ್ಯಾಪಾರಿ ತೆರವುಗೊಳಿಸಂತ ಇಲ್ಲ, ತಪ್ಪು ಮಾಡೋರೆ ನಷ್ಟ ಕಟ್ಕೊಡ್ಬೇಕೀಗ. ಅಂದ್ರೆ ಸ್ಥಳೀಯ ನಗರ ಸಂಸ್ಥೆಗಳ ಮಾನ್ಯ ಆಯುಕ್ತರು, ಮಹಾನಗರ ಪಾಲಿಕೆ ಹಾಸನ ಪೌರಾಯುಕ್ತರು, ನಗರಸಭೆ ಅರಸೀಕೆರೆ, ಪುರಸಭೆ ಚನ್ನರಾಯಪಟ್ಟಣ ಮುಖ್ಯಾಧಿಕಾರಿ, ಸಕಲೇಶಪುರ ಮುಖ್ಯಾಧಿಕಾರಿ, ಆಲೂರು ಬೇಲೂರು ಮುಖ್ಯಾಧಿಕಾರಿಗಳು. ಮಾನ್ಯರ ವಿಷಯ: ನಗರ ಸ್ಥಳೀಯ ಸಂಸ್ಥೆಗಳ ವ್ಯಾಪ್ತಿಯಲ್ಲಿ ಬರುವ ರಸ್ತೆ ಮತ್ತು ಫುಟ್ಪಾತ್ಗಳನ್ನು ಅನಧಿಕೃತವಾಗಿ ಒತ್ತುವರಿ ಮಾಡಿರುವುದನ್ನು ಅನಧಿಕೃತವಾಗಿ ಒತ್ತುವರಿ ಮಾಡಿರುವುದನ್ನು ತೆರವು ತೆರವುಗೊಳಿಸಿ ಅನುಪಾಲನಾ ವರದಿ ಸಲ್ಲಿಸುವ ಬಗ್ಗೆ ಅಂತ ಹೇಳಾರೆ. ಮಾನ್ಯ ಜಿಲ್ಲಾಧಿಕಾರಿ ಹಾಸನ ಇವರ ಆದೇಶ ಸಂಖ್ಯೆ ಅಧ್ಯಕ್ಷತೆಯಲ್ಲಿ ನಡೆದ ಹದಿನೈದು ಒಂಬತ್ತು ಎರಡು ಸಾವಿರದ ಎರಡು ಸಾವಿರದ ಇಪ್ಪತ್ತೈದರಂದು ಸಭೆಯಲ್ಲಿ ನಿರ್ದೇಶನದಂತೆ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಜಿಲ್ಲೆಯ ಎಲ್ಲ ನಗರ ಸ್ಥಳೀಯ ಸಂಸ್ಥೆಗಳ ವ್ಯಾಪ್ತಿಯಲ್ಲಿ ರಸ್ತೆ ಮತ್ತು ಫುಟ್ಪಾತ್ಗಳನ್ನು ಅನಧಿಕೃತವಾಗಿ ಒತ್ತಿರುವ ಒತ್ತುವರಿ ಮಾಡಿರುವುದರಿಂದ ಸಾರ್ವಜನಿಕರು ಹಾಗೂ ವಾಹನಗಳಿಗೆ ಸುಗಮ ಸಂಚಾರಕ್ಕೆ ಅಡಚಣೆ ಉಂಟಾಗಿ ರಸ್ತೆ ಅಪಘಾತಗಳು ಆಗುತ್ತು ಆಗುತ್ತಿರುವ ಜೊತೆಗೆ ಸಾರ್ವಜನಿಕರ ಪ್ರಾಣಹಾನಿ ಆಗುತ್ತಿದೆ. ಈ ತೆರವುಗೊಳಿಸಬೇಕಾಗಿರೋದು ಯಾವುದು? ಇವರು ಸೆಲ್ಲರ್ಗಳು ಬಾಡಿಗೆ ಕೊಡೋಲ್ಲ, ಲೈಸೆನ್ಸ್ ಕೊಡೋಲ್ಲ, ಅಧಿಕಾರಿಗಳು ಸಸ್ಪೆಂಡ್ ಮಾಡಬೇಕು. ಸೆಲ್ಲರ್ ಇರೋದು ಬಿಲ್ಡಿಂಗ್ ತಗಡೆ ಸೆಲ್ಲರ್ ಪಾರ್ಕಿಂಗಿಗೆ ರಸ್ತೆ ಸು ಸುಗಮವಾಗಿ ರಸ್ತೆ ಸಂಚಾರ ಆಗ್ಬೇಕಾದ್ರೆ ನೀವು ಸೆಲ್ಲರ್ಗಳು ತೆರವುಗೊಳಿಸಿ, ಲೈಸೆನ್ಸ್ ಕ್ಯಾನ್ಸಲ್ ಮಾಡಿ ಪಾರ್ಕಿಂಗ್ ಅವಕಾಶ ಮಾಡಿಕೊಡಿ. ಇಲ್ಲಿ ರಸ್ತೆ ಬದಿ ವ್ಯಾಪಾರಿಗಳ ತೆರವುಗೊಳಿಸಿ ಅಂತೆಲ್ಲ ಕಾನೂನು ಇದೆಯಾ? ಅವ್ನು ಯಾರ್ರೀ ತಲೆ ಸಾಮಾನ್ಯವ್ರಿ ಮುಖ್ಯಾಧಿಕಾರಿಗೆ? ನೀವು ಓದಕ್ಕೆ ಆರ್ಡ್ರ್ ಓದಕ್ಕೆ ಗೊತ್ತೇನ್ರಿ? ಮೇಲಧಿಕಾರಿಗಳು ಬರಲಿ, ಅಲ್ಲಿ ಗಂಟೆ ಮೇಲೆ ಕೇಳಲ್ಲ. ಜಿಂದಾಬಾದ್ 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 ಜಿಂದಾಬಾದ್. ರಸ್ತೆ ಬದಿ ವ್ಯಾಪಾರಿಗಳ ಹೋರಾಟಕ್ಕೆ, ರಸ್ತೆ ಬದಿ ವ್ಯಾಪಾರಿಗಳ ಹೋರಾಟಕ್ಕೆ, ರಸ್ತೆ ಬದಿ ವ್ಯಾಪಾರಿಗಳ ಹೋರಾಟಕ್ಕೆ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿ ಗಂಟ ಹೋರಾಟ? ಯಾತಕ್ಕಾಗಿ ಹೋರಾಟ? ಎಲ್ಲಿ ಗಂಟ ಹೋರಾಟ? ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಜಿಂದಾಬಾದ್ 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 ಜಿಂದಾಬಾದ್. ಬೀದಿ ಬದಿ ವ್ಯಾಪಾರಸ್ಥರ ಹೋರಾಟಕ್ಕೆ, ಬೀದಿ ಬದಿ ವ್ಯಾಪಾರಸ್ಥರ ಹೋರಾಟಕ್ಕೆ.
ಮಾತಾಡಿ ನೀವು.
ಏನು ಆರ್ಡ್ರ್ ಆರ್ಡ್ರ್ ಇದೆಯಾ? ಆರ್ಡ್ರ್ ಇಲ್ಲ, ಆರ್ಡ್ರ್ ರಸ್ತೆ ಬದಿ ವ್ಯಾಪಾರಿಗಳು ತೆರವುಗೊಳಿಸಕ್ಕೆ ಎಲ್ಲೂ ಇಲ್ಲ. ಅದನ್ನ ಹೇಳಿ, ಅದನ್ನ ಹೇಳಿ.
ಎಲ್ಲಿಲ್ಲ ಬಿಡು, ಹಾಕ್ತೀರಿ ನೀವು. ಹ್ಞೂ. ಪತ್ರಿಕೆ ನಾವು ಕಟ್ಟಿದ್ದು ತೊಂಬತ್ತಾರು ತೊಂಬತ್ತೆರಡು ಮಾರ್ಕೆಟ್ ಹೊಡೆದಾಕಿದ್ರು, ಅವರೆಲ್ಲ ಬೀದಿ ಬಂದವ್ರೆ. ಈಗ ಅಲ್ಲಿ ಎಷ್ಟು ಎಷ್ಟು ವರ್ಷ ಆಯಿತು? ಒಂದು ಇಪ್ಪತ್ತು ಮೂವತ್ತು ವರ್ಷ ಆಯಿತು.
ಮೂವತ್ತು ವರ್ಷ ಆಯ್ತು.
ಅದು ಹೊಡೆದಾಕಿದ್ರು, ಅದು ಮಾರ್ಕೆಟ್ ಬೀದಿ ತರ್ತಾವ್ರೆ. ಎಲ್ಲಿ ಹೋಗ್ಬೇಕೆಲ್ಲ ಇವರು? ಹಾಂ, ಇದು ಇವರೊಂದು ಪರ್ಮನೆಂಟ್ ಜಾಗ ಕೊಟ್ಟು ಅದನ್ನು ಕಟ್ಟಲೆ.
ಅಲ್ಲ ಅಣ್ಣ, ಎಲ್ಲಿ ಎಲ್ಲಿದೆ? ಎಲ್ಲಿ ರಸ್ತೆ ಬದಿ ವ್ಯಾಪಾರಿಗಳು ತೆರವುಗೊಳಿಸಂತ ಎಲ್ಲಿ?
ಕಂಪ್ಲೀಟ್ ಜಾಗ ಕೊಡ್ಲಿ, ನಿಮ್ಗೆ ಜಾಗ ಕೊಡ್ಲಿ.
ಅಲ್ಲೇ ಅಲ್ಲೇ ಕೊಡ್ಲಿ ಬಿಡು. ಕಟ್ಟನೆ ಈಗ ಕಟ್ತಾ ಬಿಲ್ಡಿಂಗು,
ಹೌದು.
ಹಾ,
ಹೊಸ ಬಿಲ್ಡಿಂಗ್ ಕಟ್ತಾರಲ್ಲ, ಅಲ್ಲೇ ಜಾಗ ಕೊಡಿ.
ಆ ಕೆಳಗಡೆ ಕಂಪ್ಲೀಟ್ ನಮ್ಗೆ ಜಾಗ ಕೊಟ್ಟು ಮೇಲ್ಗಡೆ ಬಿಲ್ಡಿಂಗ್ ಮಾಡ್ಕೊಳ್ಳಿ ಅವರು. ಕೆಳಗಡೆ ಕಂಪ್ಲೀಟ್ ನಮ್ಗೆ ಜಾಗ ಕೊಡ್ಲಿ.
ಎಲ್ಲರಿಗೂ ಕೂಡ ಬಾಕಿ ಮಾಡ್ಕೊಳ್ಳಿ.
ಅಣ್ಣ, ಯಾವ್ದೋ ಕಂಪ್ನಿ ಮಾರಾಟ ಮಾಡೋದು ಇದು.
ಸರಿ ಮಾಡ್ಬಿಟ್ಟು
ಲೋಕಲ್ ಬದುಕೋರು ನಾವು, ನಮಗೆ ಕೊಡ್ಬೇಕು ಅದನ್ನ.
ಮಾಡಕ್ಕೆ.
ಅದು ಯಾವ ನಾವು ಹೊರಗಡೆ.